ಹಾಯ್ ಹಲೋ ಫ್ರೆಂಡ್ಸ್, ಇಂದು ನಾವು ಒಂದು ಹೊಸ ಇನಿಷಿಯೇಟಿವ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಅದು ಯಾವ ಇನಿಷಿಯೇಟಿವ್ ಅಂತ ಹೇಳಿದ್ರೆ, ಕನ್ನಡದ ವ್ಯಾಕರಣ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಅಂತ ಹೇಳಿ ಒಂದು ಹೊಸದಾಗಿರ್ತಕ್ಕಂತಹ ಒಂದು ಇನಿಷಿಯೇಟಿವ್ ಮೂಲಕವಾಗಿ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವು ಜಿ ಕೆಯನ್ನ ಅಥವಾ ಜನರಲ್ ಸ್ಟಡೀಸನ್ನ ಎಷ್ಟು ಮುತುವರ್ಜಿಯಿಂದ ಓದ್ಕೊಳ್ತಾ ಹೋಗ್ತೀವೋ ಅಷ್ಟೇ ಮುತುವರ್ಜಿಯಿಂದನೂ ಕೂಡ ನಾವು ಕನ್ನಡ ವ್ಯಾಕರಣವನ್ನ ನೋಡ್ಕೊಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಇವಾಗ ಗ್ರೂಪ್ ಬಿ ನಲ್ಲಿ ಫಸ್ಟ್ ಎಲ್ಲ ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಕೆಟಗರೈಸ್ ಮಾಡಿದ್ರು. ಯಾವ ತರ, ಕನ್ನಡದಲ್ಲಿ ಮೂವತ್ತೈದು ಕ್ವಶನ್, ಮೂವತ್ತೈದು ಮಾರ್ಕ್ಸ್, ಇಂಗ್ಲೀಷಲ್ಲಿ ಮೂವತ್ತೈದು, ಆಮೇಲೆ ಕೊನೆಯದಾಗಿ ಕಂಪ್ಯೂಟರ್ ಅದು ಮೂವತ್ತು, ಒಟ್ಟು total hundred. F D A ಮತ್ತು ಎಸ್ ಡಿ ಎ ಈ ಎರಡು ಎಕ್ಸಾಮ್ಗಳಲ್ಲಿ ಸಪ್ರೇಟ್ ಆಗಿರ್ತಕ್ಕಂತಹ ಪೇಪರ್ ಟೂ ಅಂತ ಹೇಳಿ ಬರ್ತಾ ಇತ್ತು. ಇದರಲ್ಲಿ ಹಂಡ್ರೆಡ್ ಮಾರ್ಕ್ಸ್ ಬರ್ತಿತ್ತು. ಸೊ ಇವಾಗ if I am wrong, ಇದೇ ಇದನ್ನೇ ಗ್ರೂಪ್ ಬಿ ಎಕ್ಸಾಮಲ್ಲಿ ಬರ್ತಾ ಇರೋ ರೀತಿಯಲ್ಲೇ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಕತೆ ಇದೆ, if I am wrong. ಇಲ್ಲ ಅಂತ ಹೇಳಿದ್ರೆ ಸಪ್ರೇಟ್ ಆಗಿ ಕನ್ನಡ ವ್ಯಾಕರಣದ ಮೇಲೆ ನಮಗೆ ನೂರು ಮಾರ್ಕ್ಸ್ಗಳ ಮೇಲೆ, ಅಂದರೆ ನೂರು ಮಾರ್ಕ್ಸಿನ ಒಂದು ಪೇಪರ್ ಬರುತ್ತೆ. ಸೊ ಆದ್ರಿಂದ ಕನ್ನಡ ವ್ಯಾಕರಣ ಅಂತಕ್ಕಂಥದ್ದು ಒಂದು ವೆಯ್ಟೇಜನ್ನು ತುಂಬ ಜಾಸ್ತಿ ಇವತ್ತು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಪಡ್ಕೊಂಡಿದೆ. ಅದರಲ್ಲೂ ಮುಖ್ಯವಾಗಿ ಕರ್ನಾಟಕ ಸರ್ಕಾರ ನಡೆಸ್ತಕ್ಕಂತಹ ಕೆ ಇ ಎ ಅಥವಾ ಕೆ ಪಿ ಎಸ್ ಸಿಯ ಮೂಲಕವಾಗಿ ನಡೀತಾ ಇರತಕ್ಕಂತಹ ಬಾ ಏನು ಎಕ್ಸಾಮ್ಗಳಿದ್ದಾವಲ್ಲ, ಆ ಎಕ್ಸಾಮ್ಗಳಲ್ಲಿ ಈ ಒಂದು ವ್ಯಾಕರಣ ವೆಯ್ಟೇಜನ್ನು ಪಡ್ಕೊಂಡಿದೆ. ಹೇಗೆ ಮಾಡಿದ್ರು ವ್ಯಾಕರಣದ ಮೂಲಕವಾಗಿ ನಾವು ಮೂವತ್ತೈದು ಮಾರ್ಕ್ಸಿಗೆ ಕೇಳ್ತಾನೆ ಅಂತ ಹೇಳಿದ್ರೆ ಅಲ್ಲಿ ಇಪ್ಪತ್ತು ಮಾರ್ಕ್ಸಿಗೆ ಸಂಬಂಧಪಟ್ಟ ಹಾಗೆ ವ್ಯಾಕರಣದಿಂದನೇ ಕವರ್ ಆಗ್ತಾ ಹೋಗುತ್ತೆ. ಅಥವಾ ಎಫ್ ಡಿ ಎಗೆ ಬಂತು ಅಂತ ಹೇಳಿದ್ರೆ ಐವತ್ತು ಮಾರ್ಕ್ಸ್ವರೆಗೂ ನೀವು ವ್ಯಾಕರಣದಲ್ಲೇ ಆ ವಿಷಯಗಳನ್ನ ನೋಡ್ತಾ ಹೋಗ್ತಾ ಇರ್ತೀರ. ಅಂದ್ರೂ ಅಷ್ಟೊಂದು ವೆಯ್ಟೇಜನ್ನು ಪಡ್ಕೊಂಡಿದೆ. ನಾವು ಜಿ ಕೆಯನ್ನ ಜಿ ಎಸ್ ಅನ್ನ ಎಲ್ಲರೂ ಬೆಳಗ್ಗೆಯಿಂದ ರಾತ್ರಿ, ರಾತ್ರಿಯಿಂದ ಬೆಳಗ್ಗೆ ಎಲ್ಲರೂ ಓದ್ತಾರೆ. ಆದ್ರೆ ನೆಗ್ಲೆಕ್ಟೆಡ್ ಪಾರ್ಟ್ ಯಾವುದು ಅಂತ ಹೇಳಿದ್ರೆ ಲ್ಯಾಂಗ್ವೇಜ್ ಪೇಪರ್ಗಳೇ ಯಾವತ್ತೂ ಕೂಡ ಲಾ ಏನು ನೆಗ್ಲೆಕ್ಟ್ ಆಗಿರ್ತಕ್ಕಂಥವು. ನಾವು ಈ ಲ್ಯಾಂಗ್ವೇಜ್ ಪೇಪರಲ್ಲಿ ನೈಂಟಿ ನೈಂಟಿ ಫೈವ್ ಕ್ರಾಸ್ ಮಾಡೋದಕ್ಕೆ ಸಾಧ್ಯತೆ ಇದೆ ಇನ್ ಕೇಸ್ ಹಂಡ್ರೆಡ್ ಮಾರ್ಕ್ಸಿಗೆ ಬಂತು ಅಂತ ಹೇಳಿದ್ರೆ. ಇಲ್ಲ ಅಂತ ಹೇಳಿದ್ರೆ thirty five out of thirty five ತಗೊಳ್ಳೋದಕ್ಕೂ ಸಾಧ್ಯತೆ ಇದೆ. ಏನು, ಒಂದು ಸಲ ಅತ್ಯುತ್ತಮವಾಗಿ ನಾವು ವಿಷಯವನ್ನ ಅರ್ಥ ಮಾಡ್ಕೊಳ್ಬೇಕು, ಓದ್ಕೊಳ್ಬೇಕು, ಇಲ್ಲ ಕ್ಲಾಸ್ಗಳನ್ನ ಕೇಳಿಸ್ಕೊಂಡು ನಮ್ಮದೇ ಆಗಿರ್ತಕ್ಕಂಥ ಒಂದು ಶಾರ್ಟ್ ನೋಟ್ಸನ್ನ ಮಾಡ್ಕೊಂಡ್ರೆ ಮೂವತ್ತೈದಕ್ಕೆ ಮೂವತ್ತೈದು ತೆಗೆಯೋ ಸಾಧ್ಯತೆ ಇದೆ. ಇಲ್ಲ ಮೂವತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡ್ಕೊಳ್ಳೋದಕ್ಕೂ ಸಾಧ್ಯತೆ ಇದೆ. ಇಲ್ಲ ನೂರಕ್ಕೆ ಕೇಳ್ತಾನೆ ಅಂತ ಹೇಳಿದ್ರೆ ತೊಂಬತ್ತರ ಮೇಲೂ ಕೂಡ ಮಾಡೋದಕ್ಕೆ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ನಾವು ಜಿ ಎಸ್ ಅಲ್ಲಿ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಅಥವಾ ಒಂದು ಸಿಕ್ಸ್ಟಿ ಫೈವ್ ಪ್ಲಸ್ ಮಾಡ್ಕೊಂಡ್ರೆ ಆಲ್ಮೋಸ್ಟ್ ನಾವು ಗೆಟನಾಗಿ ಹೋಗ್ತೀವಿ, ಯಾವುದಾದ್ರೂ ಒಂದು ಹುದ್ದೆಯನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಸೊ ಆದ್ರಿಂದ ಕನ್ನಡ ವ್ಯಾಕರಣವನ್ನ ನಾವು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಸೊ ಆಲ್ಮೋಸ್ಟ್ ಎಲ್ಲಾ ತರಗತಿಗಳು ಪ್ರತಿ ದಿನ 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 ಈ ಒಂದು ತರಗತಿ ಬರ್ತಾನೆ ಹೋಗ್ತಾ ಇರತ್ತೆ. ಇದ್ರ ಮೂಲಕವಾಗಿ ತರಗತಿಯನ್ನ ಯೂಸ್ಫುಲ್ ಮಾಡ್ಕೊಳ್ಳಿ. ಯೂಸ್ಫುಲ್ ಮಾಡ್ಕೊಳ್ಳೋದ್ರ ಮೂಲಕವಾಗಿ ಸರ್ಕಾರದಲ್ಲಿ ಯಾವುದಾದ್ರೂ ಒಂದು ಹುದ್ದೆಯನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಆಗಲಿ. ನಮ್ಮಿಂದ ಈ ಒಂದು ಆ ವಿಡಿಯೋಗಳನ್ನು ಹಾಕೋದಕ್ಕೆ ನೀವು ಪ್ರೋತ್ಸಾಹವನ್ನು ಕೊಡೋದ್ರ ಮೂಲಕವಾಗಿ ಪ್ರತಿದಿನ ಈ ವಿಡಿಯೋಗಳನ್ನು ನೀವು ನೋಡಬಹುದು. ನಾವು ಕೂಡ ಈ ತರಗತಿಯನ್ನು ಮಾಡ್ತಾ ಹೋಗ್ಬೋದು. ಹಾಗಾದ್ರೆ ಕನ್ನಡ ವ್ಯಾಕರಣವನ್ನು ನಾವು ಇವಾಗ ನೋಡ್ತಾ ಹೋಗೋಣ. ಇಲ್ಲಿ ಕನ್ನಡ ವ್ಯಾಕರಣ. ಸೊ ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ತರಗತಿಯನ್ನ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಇದನ್ನ ನೋಟ್ಸ್ನ ಮೂಲಕವಾಗಿಯೇ ನಾವೇನ್ ಮಾಡ್ತೀವಿ, ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇರ್ತೇವೆ. ಇದರ ಮೂಲಕವಾಗಿ ನೀವು ಅರ್ಥ ಮಾಡ್ಕೊಳ್ಬೋದು. ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಇದೇ ನೋಟ್ಸ್ ಅನ್ನ ನೀವು ರೆಫರ್ ಕೂಡ ಮಾಡ್ತಾ ಹೋಗ್ಬೋದು. ಈ ನೋಟ್ಸು ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ನನ್ನ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ, ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ನನ್ನ ವಾಟ್ಸಪ್ ನಂಬರನ್ನು ಕೊಟ್ಟಿರ್ತೀನಿ. ಅದಕ್ಕೆ ನೀವು ಮೆಸೇಜನ್ನು ಮಾಡೋದ್ರ ಮೂಲಕವಾಗಿ ನಾನು ನಿಮಗೆ ಈ ಒಂದು ನೋಟ್ಸನ್ನು ತಲುಪಿಸ್ಬೋದು. ಇಲ್ಲ ಬೈ ಆದರೂ ನೇರವಾಗಿ ಅಂದರೆ ಸ್ಕ್ರೀನ್ಶಾಟ್ನ ಕಳಿಸೋದ್ರ ಮೂಲಕವಾಗಿ ನೀವೇನು ಪೇಮೆಂಟ್ ಮಾಡ್ತೀರಾ, ಪೇಮೆಂಟ್ ಮಾಡೋದ್ರ ಮೂಲಕವಾಗಿ ಈ ಒಂದು ನೋಟ್ಸನ್ನು ನಾನು ಕೊಡೋದಕ್ಕೆ ಸಾಧ್ಯತೆ ಇರುತ್ತೆ. ಈ ನೋಟ್ಸ್ನ ಬೆಲೆ ಎಷ್ಟಿರುತ್ತೆ ಅಂತ ಹೇಳಿದ್ರೆ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ ಅಷ್ಟೇ, ಅದು ಬಿಟ್ಟು ಇನ್ನೇನು ಜಾಸ್ತಿ ಇರೋದಿಲ್ಲ. ಓಕೆ, ಹಾಗಾದರೆ ಕನ್ನಡ ವ್ಯಾಕರಣವನ್ನು ನಾವಿವಾಗ ನೋಡ್ತಾ ಹೋಗೋಣ. ಸೊ ಕನ್ನಡ ವ್ಯಾಕರಣವನ್ನು ನೋಡೋದಕ್ಕೂ ಮುಂಚೆ ಈ ವ್ಯಾಕರಣ ಅಥವಾ ಕನ್ನಡ ಎಲ್ಲಿಂದ ಬರುತ್ತೆ ನಮಗೆ ಅಂತ ಹೇಳಿದ್ರೆ ಒಂದು ಭಾಷೆಯ ಮೂಲಕವಾಗಿ ಬರುತ್ತೆ. ಸೊ ಹಾಗಾದ್ರೆ ಭಾಷೆ ಅಂದ್ರೆ ಏನು? ಭಾಷೆ ಅಂತ ಹೇಳಿದ್ರೆ ಇಬ್ಬರು ವ್ಯಕ್ತಿಗಳ ನಡುವೆ ಒಂದು ಸಂವಹನವನ್ನ ಮಾಡತಕ್ಕಂಥ ಅಥವಾ ಸಂವಹನವನ್ನ ಮಾಡೋಕೆ ಬೇಕಾಗಿರ್ತಕ್ಕಂಥ ಒಂದು ಮಾಧ್ಯಮವನ್ನ ನಾವು ಭಾಷೆ ಅಂತ ಹೇಳಿ ಕರಿತೀವಿ. ಈ ಭಾಷೆಯ ಒಳಗಡೆ ವ್ಯಾಕರಣ ಮತ್ತೆ ಶಬ್ದಕೋಶ ಇವನ್ನ ಹೊಂದಿರತಕ್ಕಂಥ ಒಂದು ವ್ಯವಸ್ಥೆಯನ್ನೇ ನಾವು ಭಾಷೆ ಅಂತ ಹೇಳಿ ಕರಿತೀವಿ, ಅಥವಾ ಒಂದು ವ್ಯವಸ್ಥೆಯನ್ನ ಅದು ಹೊಂದಿರ್ತದೆ. ಯಾವಾಗ್ಲೂ ನಾವು ಭಾಷೆಯನ್ನ ಏನಕ್ಕೆ ಬಳಸ್ಕೊಳ್ತೀವಿ ಅಂತ ಹೇಳಿದ್ರೆ, ಒಂದು ಮಾತಿಗೆ, ಇನ್ನೊಂದು ಬರಹಕ್ಕೆ. ಒಂದು ಮಾತಿದೆ, ಇದು ನಾನು ಹೇಳ್ತಕ್ಕಂಥ ಒಂದು ಮಾತು, ಯಾವಾಗ ತನ್ನ ನಾಲಿಗೆಯನ್ನ ತನ್ನ ಮೌಲ್ಯವನ್ನ ಕಳ್ಕೊಳ್ತೋ ನಾಲಿಗೆ, ಅವಾಗ ಬರಹಕ್ಕೆ ಏನ್ ಬಂತು, ಮೌಲ್ಯ ಹೆಚ್ಚಿತು. ಮೊದಲೆಲ್ಲ ನಾಲಿಗೆಯ ಮೌಲ್ಯಕ್ಕೆ ಬೆಲೆ ಇತ್ತು, ಅವನೇನ್ ಹೇಳಿದ್ರು ಅದ್ರ ಪ್ರಕಾರವಾಗಿ ನಡ್ಕೊಳ್ತಾನೆ ಅಂತಿತ್ತು. ಸೊ ಈಗ ಅವನ ನಾಲಿಗೆ ತನ್ನ ಮೌಲ್ಯವನ್ನ ಕಳ್ಕೊಂಡ್ಬಿಡ್ತು, ಕಳ್ಕೊಂಡ್ಬಿಟ್ಟಿದ್ದಕ್ಕೆ ಈಗ ಬರಹಕ್ಕೆ ಮೌಲ್ಯ ಅನ್ನೋದು ಸಿಕ್ತು. ಸೊ ಹಾಗೆ ಭಾಷೆಯ ಪ್ರಾಥಮಿಕವಾಗಿರ್ತಕ್ಕಂಥ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ಮಾತು ಮತ್ತೆ ಬರಹಕ್ಕೆ ಯೂಸ್ ಆಗುವಂಥದ್ದು. ಸೊ ಭಾಷೆ ಅಂತ ಹೇಳಿದ್ರೆ ಏನು? ಈ ಯಾದೃಚ್ಛಿಕ ಧ್ವನಿ ಸಂಕೇತಗಳಿಂದ ಕೂಡಿರೋದು. ಏನು ಯಾದೃಚ್ಛಿಕ ಧ್ವನಿ ಸಂಕೇತ ಅಂತ ಹೇಳಿದ್ರೆ, ಇಲ್ಲೊಂದು ಪದಾರ್ಥ ಇದೆ, ಈ ಪದಾರ್ಥ ಶಬ್ದ ಮತ್ತೆ ಬಳಕೆ ಎರಡರಲ್ಲೂ ಕೂಡ ವ್ಯತ್ಯಾಸ ಇರುತ್ತೆ. ಇದು ಬರ್ತಾ ಬರ್ತಾ ಅನುಭವದ ಮೂಲಕವಾಗಿ ಆ ಪದಾರ್ಥಕ್ಕೆ ನಾವು ಹೆಸರು ಇಟ್ಟಿರ್ತಕ್ಕಂಥದ್ದು, ಆಮೇಲೆ ಅನುಭವದ ಮೂಲಕವಾಗಿ ಅಥವಾ ಮಾತಾಡ್ತಾ ಮಾತಾಡ್ತಾ ಆ ಪದಾರ್ಥಕ್ಕೆ ಆ ಹೆಸರು ಅಂತ ಹೇಳ್ತಕ್ಕಂಥದ್ದು. ಮೊದಲು ಆ ಪದಾರ್ಥಕ್ಕೂ ನಾವು ಹೇಳ್ತಕ್ಕಂಥಕ್ಕೂ ಅಥವಾ ಹೇಳ್ತಾ ಇರ್ತಕ್ಕಂಥ ಮಾತಿಗೂ ಒಂದಕ್ಕೊಂದು ಸಂಬಂಧ ಇರೋದಿಲ್ಲ. ಹೋಗ್ತಾ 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 ಇದ್ದ ಹಾಗೆ ಅದಕ್ಕೆ ಸಂಬಂಧ ಅನ್ನೋದನ್ನ ಕಲ್ಪಿಸ್ತಾ ಹೋಗ್ತೀವಿ. ಸೊ ಮೊದಲು ಭಾಷೆ ಒಂದು ಪದಾರ್ಥವನ್ನ ಹೇಳ್ತು, ಬಟ್ ಅದಕ್ಕೆ ನಿಖರವಾಗಿರ್ತಕ್ಕಂಥ ಪದ ಅದೇನಾ? ಇಲ್ಲ. ಅದು ಅನುಭವದಿಂದ ಅಂದ್ರೆ ಬಳಸ್ತಾ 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 ಹೌದಿದಪ್ಪ ಪದ ಅಥವಾ ಇದೇ ಅರ್ಥ ಅಂತ ಹೇಳಿ ಬಂದ್ಬಿಡ್ತು. ಅದಕ್ಕೆ ಶಬ್ದಕ್ಕೂ ಅರ್ಥಕ್ಕೂ ಒಂದೇ ಇರೋದಿಲ್ಲ. ಸೊ ಹಾಗಿರೋದ್ರಿಂದ ಈ ಭಾಷೆ ಅಂತಕ್ಕಂಥದ್ದು ಒಂದು ದೇಶ, ಒಂದು ಜಿಲ್ಲೆ, ಒಂದು ತಾಲೂಕ, ಒಂದು ರಾಜ್ಯ ಎಲ್ಲಾ ಪರಿಧಿಯಿಂದ ನೋಡ್ಕೊಂಡಾಗ ಅಲ್ಲಿ ಒಂದು ಸಾಂಸ್ಕೃತಿಕತೆಯ ಪ್ರತಿನಿಧಿಯಾಗಿ ಯಾವುದು ನಿಂತ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಭಾಷೆ ನಿಂತ್ಕೊಳ್ಳುತ್ತೆ. ಈ ಭಾಷೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಭಾಷೆ ಇಲ್ಲ ಅಂತ ಹೇಳಿದ್ರೆ ಯಾವುದೋ ಒಂದು ಸಮುದಾಯದ ಒಂದು ಸಂಸ್ಕೃತಿಯೇ ನಾಶ ಆಗ್ಬಿಡುತ್ತೆ. ಅಂದ್ರೆ ಸಂಸ್ಕೃತಿಯನ್ನ ನಾವು ಯಾವ್ದ್ರ ಮೂಲಕವಾಗಿ ಪ್ರಚಾರ ಮಾಡ್ತೀವಿ ಅಂದ್ರೆ ಭಾಷೆಯ ಮೂಲಕವಾಗಿ ಪ್ರಚಾರ ಮಾಡ್ತೀವಿ. ಈಗ ಕನ್ನಡ ಭಾಷೆ ಅಂತ ಹೇಳಿದಾಗ ಕನ್ನಡ ಭಾಷೆಯ ಮೂಲಕವಾಗಿ ಆ ಕನ್ನಡತನದ ಒಂದು ಸಂಸ್ಕೃತಿಯನ್ನ ನಾವು ಪ್ರಚಾರ ಮಾಡ್ತೀವಿ. ಸೊ ಹಾಗೆ ಭಾಷೆ ಅಂತಕ್ಕಂಥದ್ದು ಇವೆಲ್ಲವನ್ನ ಒಳಗೊಂಡಿರುತ್ತೆ. ಹಾಗೆ ಇದು ಭಾ ಈ ಭಾಷೆಯನ್ನ ಮಾತಾಡ್ತಕ್ಕಂಥವೂ ಇದೆ, ಮತ್ತೆ ಬರಿತಕ್ಕಂಥದ್ದು ಇದೆ. ಇಡೀ ಪ್ರಪಂಚದಲ್ಲಿ ಎರಡು ರೂಪದಲ್ಲಿ ನಾವು ಭಾಷೆಯನ್ನ ನೋಡ್ತೀವಿ. ಒಂದು ಲಿಪಿ ಇಲ್ಲದ ಭಾಷೆ, ಇನ್ನೊಂದು ಲಿಪಿ ಇರ್ತಕ್ಕಂತಹ ಭಾಷೆ. ನಮ್ಮ ಕನ್ನಡ ಲಿಪಿ ಇರ್ತಕ್ಕಂತಹ ಭಾಷೆ ಅಂತ ಹೇಳಿ ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಇದಿಷ್ಟು ಸ್ಥೂಲವಾಗಿ ಅಂದ್ರೇನು ಅನ್ನೋದನ್ನ ನಾವು ನೋಡ್ಕೊಂಡಿದ್ದೇವೆ. ಅದ್ರ ಮುಂದಕ್ಕೆ ಭಾಷೆ ಆದ್ಮೇಲೆ ಒಂದು ಭಾಷೆ ಅಂತ ಇದೆಯಲ್ಲಪ್ಪ, ಇವಾಗ ಯಾವ ಭಾಷೆಯ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ ಅಥವಾ ಯಾವ ಭಾಷೆಯ ವ್ಯಾಕರಣವನ್ನು ಅಧ್ಯಯನ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಕನ್ನಡ ಭಾಷೆಯ ವ್ಯಾಕರಣವನ್ನು ಅಧ್ಯಯನ ಮಾಡ್ತಿದ್ದೀವಿ. ಹಾಗಾದ್ರೆ ಕನ್ನಡ ಅಂದ್ರೆ ಏನು, ಕನ್ನಡ ಎಲ್ಲಿತ್ತು, ಕನ್ನಡ ಹೆಂಗ್ ಬೆಳ್ಕೊಂಬಂತು, ಅದರ ಒಂದ್ ಸ್ವಲ್ಪ ಹಿನ್ನೆಲೆನ ನೋಡೋಣ ಇವಾಗ. ಕನ್ನಡ ಇದೊಂದು ಎರಡು ಸಾವಿರ ವರ್ಷಗಳ ಇತಿಹಾಸವನ್ನ ಹೊಂದಿರತಕ್ಕಂತಹ ಒಂದು ಭಾಷೆ. ಇದನ್ನ ಕರ್ನಾಟಕದಲ್ಲಿ ಪ್ರಮಾಣೀಕೃತ ಭಾಷೆ, ಸ್ಟ್ಯಾಂಡರ್ಡ್ ಲ್ಯಾಂಗ್ವೇಜ್ ಅಂತ ಹೇಳಿ ಕರಿತೀವಿ. ಅದರಲ್ಲೂ ಮುಖ್ಯವಾಗಿ ಕರ್ನಾಟಕ ಸರ್ಕಾರ ತನ್ನ ಎಲ್ಲಾ ಮಾಹಿತಿಗಳನ್ನ ಅಥವಾ ಎಲ್ಲಾ ಇನ್ಫಾರ್ಮೇಶನ್ಗಳನ್ನ ಒದಗಿಸ್ತಕ್ಕಂತಹ ಭಾಷೆಯಾಗಿ ಕನ್ನಡವನ್ನ ಆಯ್ಕೆ ಮಾಡಿಕೊಂಡಿದೆ. ಸೊ ಈ ಭಾಷೆ ದ್ರಾವಿಡ ಭಾಷಾ ಗುಂಪಿನ ಮೂಲಕವಾಗಿ ಬಂದಿರತಕ್ಕಂತಹ ಒಂದು ಭಾಷೆ. ಸೊ ಆದ್ರಿಂದ ಎರಡು ಸಾವಿರ ವರ್ಷಗಳ ಇತಿಹಾಸವನ್ನ ಹೊಂದಿರತಕ್ಕಂತಹ ಭಾಷೆ ಶ್ರೀಮಂತಿಕೆಯನ್ನ ಪಡ್ಕೊಂಡಿರತ್ತೆ, ಅದ್ರ ಜೊತೆಗೆ ಲಿಪಿಯನ್ನು ಕೂಡ ಹೊಂದಿರುತ್ತೆ. ಲಿಪಿಯನ್ನ ಹೊಂದಿರುವ ಮೂಲಕವಾಗಿ ಪ್ರಪಂಚದಲ್ಲಿರ್ತಕ್ಕಂತಹ ಕೆಲವೇ ಕೆಲವು ಭಾಷೆಗಳಲ್ಲಿ ಶ್ರೀಮಂತಿಕೆಯನ್ನು ಹೊಂದಿರತಕ್ಕಂತಹ ಭಾಷೆಯಾಗಿಯೂ ಕೂಡ ಕನ್ನಡವನ್ನ ನಾವು ನೋಡೋದಕ್ಕೆ ಸಾಧ್ಯತೆ ಇದೆ. ಹಾಗೆಯೇ ಇದನ್ನ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲೂ ಕೂಡ ಈ ಭಾಷೆಯನ್ನ ನಾವು ಗುರುತಿಸ್ತೀವಿ. ಎಂಟನೇ ಅನುಸೂಚಿಯಲ್ಲಿರ್ತಕ್ಕಂತಹ ಇಪ್ಪತ್ತೆರಡು ಭಾಷೆಗಳಲ್ಲಿ ನಮ್ಮ ಕನ್ನಡವೂ ಕೂಡ ಒಂದು. ಆದ್ರಿಂದ ನಾವು ಈ ಕನ್ನಡವನ್ನ ಒಂದ್ ಕಡೆ ರಾಷ್ಟ್ರೀಯ ಭಾಷೆನೂ ಅಂತನೂ ಕೂಡ ಕರೆಯೋದಕ್ಕೆ ಸಾಧ್ಯತೆ ಇದೆ. ಯಾಕೆ ಭಾರತ ಸರ್ಕಾರ ಎಲ್ಲಿಯೂ ಕೂಡ ರಾಷ್ಟ್ರೀಯ ಭಾಷೆ ಅಂತ ಹೇಳಿ ಯಾವ ಒಂದು ಭಾಷೆಯನ್ನು ಕೂಡ ಗುರುತಿಸಿಲ್ಲ. ಸೊ ಆಗಿರೋದ್ರಿಂದ ನಮ್ಮ ಭಾಷೆಯನ್ನು ಕೂಡ ನಾವು ರಾಷ್ಟ್ರೀಯ ಭಾಷೆ ಅಂತ ಹೇಳಿ ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯತೆಯನ್ನ ಹೊಂದಿರ್ಬೋದು. ಸೊ ಅಂತಹ ಒಂದು ಭಾಷೆ ಕನ್ನಡ. ಸೊ ಹಾಗಾದ್ರೆ ಈಗ ಭಾಷೆ ಆಯ್ತು, ಕನ್ನಡ ಆಯ್ತು, ಅವೆರಡನ್ನ ತಿಳ್ಕೊಂಡ್ವಿ. ಈಗ ಮುಂದೆ ಯಾವ್ದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ಅಂತ ಹೇಳಿದ್ರೆ ವ್ಯಾಕರಣದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅಂದ್ರೆ ವ್ಯಾಕರಣ ಅಂದ್ರೆ ಏನು, ವ್ಯಾಕರಣ ನಮಗೆ ಯಾಕೆ ಬೇಕು, ಈ ಎಲ್ಲ ವಿಚಾರಗಳನ್ನ ಇಲ್ಲಿ ನಾವು ನೋಡ್ಕೊಳ್ತಾ ಹೋಗೋಣ. ಯಾವುದೇ ಒಂದು ಭಾಷೆ ಯಾವುದೇ ಒಂದು ಭಾಷೆ ಅದು ಲಿಪಿಯನ್ನ ಹೊಂದಿದ್ರೆ, ಸ್ಕ್ರಿಪ್ಟ್ ಹೊಂದಿತ್ತು ಅಂತ ಹೇಳಿದ್ರೆ ಅದರ ಸರಿಯಾದ ಕ್ರಮ ಮತ್ತೆ ಬಳಕೆಯಲ್ಲಿದೆ ಅನ್ನೋದನ್ನ ನಾವು ಗುರುತಿಸೋದು ಯಾವ್ದ್ರಿಂದ ಅಂತ ಹೇಳಿದ್ರೆ ವ್ಯಾಕರಣದಿಂದನೇ. ಆ ಲಿಪಿ ಇದೆ ಅಂತ ಹೇಳಿದ್ರೆ ಕ್ರಮಬದ್ಧವಾಗಿ ಅಲ್ಲಿ ಬರವಣಿಗೆ ಆಗಿದೆಯಾ, ಕ್ರಮಬದ್ಧವಾಗಿ ಅಕ್ಷರಗಳ ಜೋಡಣೆ ಆಗಿದೆಯಾ, ಕ್ರಮಬದ್ಧವಾಗಿ ಪದಗಳ ಜೋಡಣೆ ಆಗಿದೆಯಾ, ಕ್ರಮಬದ್ಧವಾಗಿ ವಾಕ್ಯಗಳ ಜೋಡಣೆಯಾಗಿದೆಯಾ ಅನ್ನೋದನ್ನ ನಾವು ವ್ಯಾಕರಣದ ಮೂಲಕವಾಗಿ ತಿಳ್ಕೊಳ್ತೀವಿ. ಹಾಗಾದ್ರೆ ಫೈನಲ್ ಆಗಿ ವ್ಯಾಕರಣ ಅಂದ್ರೆ ಏನು? ವ್ಯಾಕರಣ ಅಂತ ಹೇಳಿದ್ರೆ ಒಂದು ಭಾಷೆ ಸರಿಯಾಗಿರ್ತಕ್ಕಂಥ ವಿಧಾನದಲ್ಲಿ ಒಂದು ಭಾಷೆಯನ್ನ ಬಳಸೋದಕ್ಕಾಗ್ಲಿ, ಬಳಕೆ, ಮಾತು, ಅದಾದ್ಮೇಲೆ ಬರಹ, ಜೊತೆಗೆ ಎಲ್ಲವನ್ನ ಸಾರ್ವತ್ರಿಕಗೊಳಿಸ್ತಕ್ಕಂತಹ ಒಂದು ಮಾರ್ಗದರ್ಶಿಯಾಗಿ ವ್ಯಾಕರಣ ನಮಗೆ ಕಂಡುಕೊಳ್ಳುತ್ತೆ. ಅಂದ್ರೆ ಒಂದು ಭಾಷೆಯನ್ನ ಸರಿಯಾಗಿರ್ತಕ್ಕಂಥ ವಿಧಾನದಲ್ಲಿ ಬಳಸ್ಕೊಳ್ಬೇಕು, ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಬರೀಬೇಕು, ಸರಿಯಾಗಿರ್ತಕ್ಕಂಥ ರೀತಿನಲ್ಲಿ ಮಾತಾಡಬೇಕು, ಸರಿಯಾಗಿ ಎಲ್ಲ ಕಡೆಗೂ ಅಪ್ಲೈ ಆಗೋ ರೀತಿನಲ್ಲಿ ಇರ್ತಕ್ಕಂಥ ಒಂದು ದಾರಿಯನ್ನ ತೋರಿಸ್ತಕ್ಕಂಥದ್ದೇ ವ್ಯಾಕರಣ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ವ್ಯಾಕರಣ ಅಂದ್ರೆ ಏನು ಅನ್ನೋದಕ್ಕೆ ಉತ್ತರ ಸಿಕ್ಕಿದೆ ಅಂತ ಹೇಳಿ ಅನ್ಕೊಳ್ಳೋಣ. ಸೊ ಹಾಗಾದ್ರೆ ಈ ವ್ಯಾಕರಣ ನಮ್ಗೆ ಎಲ್ಲಿ ಮೊದಲು ಸಿಕ್ತು? ವ್ಯಾಕರಣ ಅಂತಕ್ಕಂಥದ್ದು ಮೊದಲು ನಮ್ಗೆ ವೇದಾಂಗಗಳಲ್ಲಿ ಸಿಕ್ತು. ಈ ವೇದಾಂಗಗಳನ್ನ ನೀವು ಎಲ್ಲ ಅಧ್ಯಯನ ಮಾಡ್ಕೊಳ್ತೀರಾ ಅಂತ ಹೇಳಿದ್ರೆ ಏನ್ಷಿಯಂಟ್ ಹಿಸ್ಟ್ರಿ, ಅದರಲ್ಲೂ ಮುಖ್ಯವಾಗಿ ಆರ್ಟ್ ಅಂಡ್ ಆರ್ಕಿಟೆಕ್ಚರ್ ಅಲ್ಲಿ ನಾವು ಇದನ್ನ ನೋಡ್ತೀವಿ. ಸೊ ಅಲ್ಲಿ ಇದು ಡಿಟೇಲ್ ಆಗಿರ್ತಕ್ಕಂಥ ಅಧ್ಯಯನವನ್ನು ಮಾಡ್ಬೋದು. ವೇದಾಂಗಗಳಲ್ಲಿ ವ್ಯಾಕರಣ ಒಂದು ಭಾಗ. ಸೊ ಆ ವ್ಯಾಕರಣವನ್ನ ಮೊದಲ ಬಾರಿಗೆ ನಮಗೆ ಉದ್ಧವಾಗಿರ್ತಕ್ಕಂತಹ ರೀತಿಯಲ್ಲಿ ಮೊದಲ ಬಾರಿಗೆ ತೋರಿಸಿರ್ತಕ್ಕಂಥವ್ನು ಯಾರು ಅಂತ ಹೇಳಿದ್ರೆ ಪಾಣಿನಿ ಅಂತ ಹೇಳಿ ಒಬ್ಬ ಸಂಸ್ಕೃತ ಕವಿ ಬರ್ತಾನೆ. ಅವನು ಅಷ್ಟಾಧ್ಯಾಯಿನಿ ಅಂತ ಹೇಳಿ ಒಂದು ಗ್ರಂಥವನ್ನು ಬರೀತಾನೆ. ಆ ಗ್ರಂಥದಲ್ಲಿ ನಮಗೆ ವ್ಯಾಕರಣದ ಅಂಶಗಳು ಸಿಗ್ತಾ ಹೋಗ್ತವೆ. ವ್ಯಾಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಂಶಗಳು ಅದರಲ್ಲಿರೋದ್ರಿಂದ ಮೊದಲ ಉಪಲಬ್ಧ ಕೃತಿ ಯಾವುದು ಅಥವಾ ಕಾವ್ಯ ಯಾವುದು ಅಂತ ಹೇಳಿದ್ರೆ ನಾವು ಅಷ್ಟಾಧ್ಯಾಯಿನಿ ಅಂತ ಹೇಳಿ ಗುರುತಿಸ್ಕೊಳ್ತೀವಿ. ಹಾಗಾದ್ರೆ ಇವನ್ಗೂ ಮುಂದೆ ಮೊದಲು ಯಾವ ಕವಿಗಳು ಇರ್ಲಿಲ್ವಾ? ಇದ್ರು. ಆದ್ರೆ ಅವ್ರು ಯಾರ್ಯಾರು? ಐಂದ್ರ ಇದ್ದ, ಸಾಕತಾಯಣ ಇದ್ದ, ಎಪಿಸಾಲಿ, ಸೌಕಲ್ಯ, ಯಾಸ್ಕ, ನಿರುಕ್ತ, ಇವರೆಲ್ಲರೂ ಉಲ್ಲೇಖ ಇದೆ. ಇವ್ರು ಬರೆದಿರ್ತಕ್ಕಂತಹ ಪುಸ್ತಕಗಳಿಗೆ ಸಂಬಂಧಪಟ್ಟ ಹಾಗೆ ಅವ್ರ ಪುಸ್ತಕದ ಒಳಗಡೆಯೂ ಕೂಡ ವ್ಯಾಕರಣಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಗಳಿದೆ. ಆದ್ರೆ ಯಾವು ಕೂಡ ನಮ್ಗೆ ಲಭ್ಯ ಇಲ್ಲ. ಲಭ್ಯ ಇದ್ದಿದ್ದಿದ್ರೆ ಈ ನಾವು ಆ ಪಾಣಿನಿಯನ್ನ ಗುರುತಿಸೋದಕ್ಕಿಂತ ಮುಖ್ಯವಾಗಿ ಈ ವ್ಯಕ್ತಿಗಳನ್ನ ಗುರುತಿಸ್ತಾ ಇದ್ವಿ. ಹಂಗೆ ಕನ್ನಡದಲ್ಲಿ ನಾವು ಆದಿಕವಿ ಅಂತ ಹೇಳಿ ಯಾರನ್ನ ಕರಿತೀವಿ ಅಂತ ಹೇಳಿದ್ರೆ ಪನ್ ಕರಿತೀವಿ. ಪಂಪನಿಗಿಂತ ಮುಂಚೆ ಯಾರು ಕವಿಗಳೇ ಇರ್ಲಿಲ್ವಾ? ಇದ್ರು ಇದ್ರು. ಯಾಕೆ ಅವರನ್ನ ಬಿಟ್ಟು ಇವನನ್ನೇ ಪಂಪನನ್ನೇ ಯಾಕೆ ನಾವು ಆದಿಕವಿ ಅಂತ ಕರೆದ್ವಿ ಅಂತ ಹೇಳಿದ್ರೆ ಅವರ ಕಾವ್ಯಗಳು ನಮ್ಗೆ ಲಭ್ಯ ಆಗ್ಲಿಲ್ಲ. ಸೊ ಲಭ್ಯ ಆಗ್ಲಿಲ್ಲ ಅಂತ ಹೇಳಿದಾಗ ಮೊದಲಿಗೆ ಲಭ್ಯ ಆಗಿದ್ದು ಪಂಪ, ಅದಕ್ಕೋಸ್ಕರ ನಾವು ಅವನನ್ನ ಆದಿಕವಿ ಅಂತ ಹೇಳಿ ಕರ್ಕೊಂಡ್ವಿ. ಹಾಗಾದ್ರೆ ಸಂಸ್ಕೃತದಲ್ಲಿ ನಮಗೆ ಮೊದಲು ಪಾಣಿನಿ ಗ್ರಂಥದ ಮೂಲಕವಾಗಿ ಸಿಕ್ತು. ಹಾಗಾದ್ರೆ ಕನ್ನಡದಲ್ಲಿ ಕನ್ನಡದಲ್ಲೂ ಸಿಕ್ಕಿದೆ. ಅದರಲ್ಲೂ ಮುಖ್ಯವಾಗಿ ನಾವು ವ್ಯಾಕರಣ, ಕನ್ನಡದ ವ್ಯಾಕರಣ ಅಂತ ಹೇಳಿ ಗುರುತಿಸಿದ್ರೆ ಫಸ್ಟ್ ನಮಗೆ ನೆನಪಾಗದೆ ಯಾರು ಅಂತ ಹೇಳಿದ್ರೆ ಕೇಶಿರಾಜ, ಅವನ ಶಬ್ದಮಣಿ ದರ್ಪಣ ಮೂಲವಾಗಿ ವ್ಯಾಕರಣದ ಬಗ್ಗೆನೇ ಮಾತಾಡ್ತಾ ಹೋಗುತ್ತೆ. ಅದಾದ ಮೇಲೆ ಇನ್ನೂ ಕೆಲವೊಂದಷ್ಟು ಜನ ವ್ಯಾಕರಣದ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಅದರಲ್ಲಿ ಯಾರು ಅಂತ ಹೇಳಿದ್ರೆ ಶ್ರೀ ವಿಜಯನ ಕವಿರಾಜ ಮಾರ್ಗ, ಎರಡನೇ ನಾಗವರ್ಮನ ಕಾವ್ಯಾವಲೋಕನ ಮತ್ತೆ ಕರ್ನಾಟಕ ಭಾಷಾಭೂಷಣಗಳಲ್ಲಿ ವ್ಯಾಕರಣದ ವ್ಯಾಕರಣಕ್ಕೆ ಸಂಬಂಧಪಟ್ಟ ಕೆಲವೊಂದು ಉಲ್ಲೇಖಗಳನ್ನ ನಾವು ನೋಡ್ತಾ ಹೋಗ್ಬೋದು. ಹಾಗಾದ್ರೆ ನಾವ್ ಇಲ್ಲಿವರೆಗೂ ಏನೇನ್ ನೋಡ್ಕೊಂಡ್ ಬಂದ್ವಿ ಅಂತ ಹೇಳಿದ್ರೆ ಕನ್ನಡ ವ್ಯಾಕರಣದ ಒಳಗಡೆ ಮೊದಲು ಭಾಷೆಯನ್ನ ನೋಡಿದ್ವಿ, ಅದಾದ್ಮೇಲೆ ಕನ್ನಡವನ್ನ ನೋಡಿದ್ವಿ, ಅದಾದ್ಮೇಲೆ ವ್ಯಾಕರಣ ಅಂತ ಹೇಳಿದ್ರೆ ಏನು ಅನ್ನೋದನ್ನ ತಿಳ್ಕೊಂಡ್ವಿ. ನೆಕ್ಸ್ಟ್ ಹಾಗಾದ್ರೆ ಭಾಷೆ ಅಂತ ಹೇಳಿ ಯಾವಾಗ ನೋಡಿದ್ವಲ್ಲ, ಭಾಷೆಯನ್ನ ನಾವು ಎರಡು ರೂಪಗಳಲ್ಲಿ ಗುರುತಿಸ್ತೀವಿ. ಅವಾಗಲೇ ಹೇಳಿದೆ, ಮಾತು ಮತ್ತು ಬರಹ, ಇವೆರಡು ರೂಪ. ಭಾಷೆಯ ಪ್ರಮುಖವಾಗಿರ್ತಕ್ಕಂಥ ರೂಪಗಳು ಯಾವುದು ಅಂತ ಹೇಳಿದ್ರೆ ಒಂದು ಮಾತು, ಇನ್ನೊಂದು ಬರಹ. ಈ ಅದನ್ನೇ ಸ್ಥೂಲವಾಗಿ ಅಂದ್ರೆ ಒಂದು ಟಿಪಿಕಲ್ ಆಗಿರ್ತಕ್ಕಂತಹ ವರ್ಡ್ ಅಲ್ಲಿ ಅದನ್ನ ಗುರುತಿಸ್ತಾ ಹೋಗ್ತೀವಿ. ಬರಹ ಅಂತ ಹೇಳಿದ್ರೆ ಚಾಕ್ಷುಷ ಅಂತೀವಿ, ಶ್ರವಣ ಅಂತ ಹೇಳಿದ್ರೆ ಮಾತು ಅಂತ ಹೇಳಿ ಕರಿತೀವಿ. ಶ್ರವಣ ಅಂತ ಹೇಳಿದ್ರೆ ಕೇಳಿಸ್ಕೊಳ್ಳೋದು, ಕಿವಿಯಿಂದ ಕೇಳಿಸ್ಕೊಳ್ಳೋದು, ಮಾತನ್ನ ಕೇಳಿಸ್ಕೊಳ್ತಕ್ಕಂಥದ್ದನ್ನ ಶ್ರವಣ ಅಂತ ಹೇಳಿ ಕರಿತೀವಿ. ಸೊ ಇದು ಒಂದು ರೂಪ, ಶ್ರವಣ ರೂಪದಲ್ಲಿ ಭಾಷೆಯನ್ನ ಬಳಸ್ಕೊಳ್ತೀವಿ. ಎರಡನೇದು ಚಾಕ್ಷುಷ, ಬರಹ ರೂಪದಲ್ಲಿರ್ತಕ್ಕಂಥದ್ದು. ಅಂದ್ರೆ ಬರಹ ರೂಪದಲ್ಲಿದೆ ಅಂತ ಹೇಳಿದ್ರೆ ಅಲ್ಲಿ ಲಿಪಿ ಅನ್ನೋದು ಇರಬೇಕು. ಲಿಪಿ ಅನ್ನೋದಿಲ್ಲ ಅಂತ ಹೇಳಿದ್ರೆ ಅದನ್ನ ನಾವು ಶ್ರವಣ ಅಂತ ಹೇಳಿ ಕರಿತೀವಿ. ಚಾಕ್ಷುಷ ಅಂತ ಹೇಳಿದ್ರೆ ಅಲ್ಲಿ ನಮಗೆ ಲಿಪಿ ಬೇಕೇ ಬೇಕಾಗ್ತದೆ. ಸೊ ಹಾಗಾದ್ರೆ ಮುಂದುವರಿತಾ ನೋಡ್ತಾ ಹೋಗೋಣ. ವರ್ಣ ಅಥವಾ ಅಕ್ಷರಮಾಲೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಕನ್ನಡ ವರ್ಣಮಾಲೆಯಲ್ಲಿ ಅಥವಾ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ ಅಂತ ಹೇಳಿದ್ರೆ ನಲವತ್ತೊಂಬತ್ತು ಅಕ್ಷರಗಳಿದ್ದಾವೆ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ what is ಅಕ್ಷರಮಾಲೆ? ಅಕ್ಷರಮಾಲೆ ಅಂದ್ರೆ ಏನು? ಅಕ್ಷರಮಾಲೆ ಅಂತ ಹೇಳಿದ್ರೆ ಯಾವುದೇ ಒಂದು ಭಾಷೆಯನ್ನ ಬರಿತಾ ಇರತಕ್ಕಂತಹ ಸಂದರ್ಭದಲ್ಲಿ ಅಕ್ಷರಗಳನ್ನ ಸರಣಿಯ ರೂಪದಲ್ಲಿ ಬಳಸ್ತಾ ಹೋಗ್ತೀವಿ, ಅದನ್ನೇ ಅಕ್ಷರಮಾಲೆ. ಈಗ ಕನ್ನಡ ಅಂತಿದೆ ಅಲ್ವಾ? ಸೊ ಕನ್ನಡ ಅನ್ನೋದು ಮೂರು ಅಕ್ಷರಗಳಿಂದ ಸೇರಿ ಒಂದು ಪದ ಆಗಿದೆ. ಅಂದ್ರೆ ಕ ಒಂದು ಪದ ಅಕ್ಷರ, ನಾ ಅನ್ನೋದೊಂದು ಒಂದು ಅಕ್ಷರ, ಅದಕ್ಕೆ ನಾವತ್ತೊಂದು ಅಕ್ಷರ, ಆಮೇಲೆ ಡ ಅನ್ನೋದು ಮೂರು ಅಕ್ಷರಗಳ ಸರಣಿಯಲ್ಲಿ ಒಂದು ಪದ ಉಂಟಾಗಿದೆ.
ಈ ಸರಣಿಯನ್ನೇ ನಾವು ಅಕ್ಷರಮಾಲೆ ಅಂತ ಹೇಳಿ ಕರಿತೀವಿ. ಮೊದಲಿಗೆ ನಮ್ಗೆ ಎಲ್ಲಿ ಈ ಅಕ್ಷರಮಾಲೆಗಳು ಕಂಡು ಬಂದಿದ್ದು ಅಂತ ಹೇಳಿದ್ರೆ ದೇವನಾಗರಿ ಲಿಪಿಯಲ್ಲಿ ಮೊದಲಿಗೆ ನಮ್ಗೆ ಕಂಡು ಬರುತ್ತೆ. ಸೊ ಹಾಗಾದ್ರೆ ಅಕ್ಷರಮಾಲೆಯನ್ನ ಕನ್ನಡದಲ್ಲಿ ಮೊದಲು ಕೇಶಿರಾಜ ಏನಂತ ಕರೀತಾನೆ ಅಂತ ಹೇಳಿದ್ರೆ ಶುದ್ಧಗೆಗಳು ಅಂತ ಕರೀತಾನೆ. ನಾವಿವತ್ತು ಅಕ್ಷರಮಾಲೆ ಅಂತ ಹೇಳಿ ಕರಿತಿದೀವಲ್ವಾ, ಅವತ್ತು ಕೇಶಿರಾಜ ಏನಂತ ಕರೀತಾ ಇದ್ದ ಅಂತ ಹೇಳಿದ್ರೆ ಶುದ್ಧಗೆಗಳು ಅಂತ ಹೇಳಿ ಕರೀತಾ ಇದ್ದ. ಸೊ ಇದು ಅಕ್ಷರಮಾಲೆ ಅನ್ನೋದು ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗಾದ್ರೆ ಅಕ್ಷರಮಾಲೆಗಳು ಯಾವ್ಯಾವ್ದು? ಇವು ಕನ್ನಡ ಅಕ್ಷರಮಾಲೆಗಳು. ಅ ಆ ಇ ಈ ಉ ಊ ರು A A I O ಓ ಔ ಅಂ ಅಹ, ಕ ಖ ಗ ಘ ಞ, ಚ ಛ ಜ ಝ ಞ, ಠ ಠ ಡ ಢ ಣ, ಥ ಥ ಧ ಧ ನ, ಪ ಫ ಬ ಭ ಮ, ಯ ರ ಲ ವ ಶ ಸ ಸ ಹ ಳ. ಇವನ್ನ ನಾವು ನಲವತ್ತೊಂಬತ್ತು ಅಕ್ಷರಗಳು ಅಂತ ಹೇಳಿ ಗುರುತಿಸ್ತೀವಿ. ಈ ಅಕ್ಷರಗಳನ್ನ ನಾವು ಮೂರು ಭಾಗವಾಗಿ ಗುರುತಿಸ್ಕೊಳ್ತೀವಿ. ಯಾವ್ದ್ಯಾವ್ದು ಆ ಮೂರು ಭಾಗ ಅಂತ ಹೇಳಿದ್ರೆ ಆ ಇಂದ ಔವರೆಗೂ ಬರ್ತಕ್ಕಂಥದ್ದನ್ನ ನಾವು ಸ್ವರಗಳು ಅಂತ ಹೇಳಿ ಕರಿತೀವಿ. ಖ ಇಂದ ಳವರೆಗೂ ಬರ್ತಕ್ಕಂಥದ್ದನ್ನ ವ್ಯಂಜನಗಳು ಅಂತ ಹೇಳಿ ಗುರುತಿಸ್ತೀವಿ. ಕೊನೆಯಲ್ಲಿ ಉಳ್ಕೊಂಡಿರ್ತಕ್ಕಂಥ ಅಂ ಅಹವನ್ನ ನಾವು ಯೋಗವಾಹಗಳು ಅಂತ ಹೇಳಿ ಗುರುತಿಸ್ತೀವಿ. ಸೊ ಹೀಗೆ ಕನ್ನಡ ಅಕ್ಷರಮಾಲೆಯನ್ನ ನಾವು ನಲವತ್ತೊಂಬತ್ತು ಅಕ್ಷರಗಳಲ್ಲಿ ಕೂಡ್ಸೋದ್ರ ಜೊತೆಗೆ ಅಥವಾ ತೋರ್ಸೋದ್ರ ಜೊತೆಗೆ ಇದನ್ನ ಮೂರು ಭಾಗವಾಗಿ ವಿಭಾಗಿಸಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಅದೇ ಇಲ್ಲಿ ಹೇಳ್ತಾ ಇರೋದು ಕನ್ನಡ ವರ್ಣಮಾಲೆಯ ವಿಧಗಳು ಯಾವ್ದ್ಯಾವ್ದು? ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಅಂತ ಹೇಳಿ ಇವನ್ನ ನಾವು ಡಿಫ್ರೆನ್ಶಿಯೇಟ್ ಮಾಡ್ತೀವಿ ಅಥವಾ ವಿಧಗಳನ್ನಾಗಿ ನಾವು ಮಾಡ್ತೀವಿ. ಹಾಗಾದ್ರೆ ಇವತ್ತಿನ ತರಗತಿಯಲ್ಲಿ ನಾವು ಏನೇನನ್ನ ನೋಡಿದ್ವಿ ಅಂತ ಹೇಳಿದ್ರೆ ಕನ್ನಡ ವ್ಯಾಕರಣದಲ್ಲಿ ಫಸ್ಟ್ ನಾವು ನೋಡಿದ್ದು ಭಾಷೆ, ಅದಾದ್ಮೇಲೆ ಕನ್ನಡ, ಅದಾದ್ಮೇಲೆ ವ್ಯಾಕರಣ ಎಂದರೇನು, ವ್ಯಾಕರಣ ಎಂದರೇನು, ಅದಾದ್ಮೇಲೆ ಅಕ್ಷರಮಾಲೆಯನ್ನ ಇವತ್ತಿನ ತರಗತಿಯಲ್ಲಿ ನಾವು ನೋಡಿದ್ದೇವೆ. ಮುಂದಿನ ತರಗತಿಯಲ್ಲಿ ಮುಂದುವರಿದ ಭಾಗವನ್ನ ನಾವು ನೋಡ್ತಾ ಹೋಗೋಣ. I hope ಇವತ್ತಿನ ತರಗತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ರತಿನಿತ್ಯ ಬರ್ತಕ್ಕಂತಹ ತರಗತಿಯನ್ನ ನೋಡೋದ್ರ ಮೂಲಕವಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಇನ್ನಿತರಿಗೂ ಕೂಡ ಶೇರ್ ಮಾಡಿ. ಶೇರ್ ಮಾಡುವ ಮೂಲಕವಾಗಿ ಅವ್ರಿಗೂ ಕೂಡ ಉಪಯೋಗವನ್ನ ಈ ಒಂದು ವಿಡಿಯೋ ಸರಣಿಯ ಮೂಲಕ ಇನ್ನಿತರರು ಕೂಡ ಪ ಪಡ್ಕೊಳ್ಳೋದ್ರ ಜೊತೆಗೆ ಒಂದು ಗೌರವಾನ್ವಿತವಾಗಿರ್ತಕ್ಕಂಥ ಹುದ್ದೆಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿ ಅಂತ ಹೇಳಿ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ. Thank you.